ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಮಗೆ ತುಂಬ ಸಪೋರ್ಟ್ ಮಾಡಿದ ಹಾಗೆ ಆಗುತ್ತೆ. ಈ ದಿನ ನಾನು ಆಷಾಢ ಮಾಸದ ಕೊನೆಯ ತಿಥಿಯಾಗಿರ್ತಕ್ಕಂಥ ಅಮಾವಾಸ್ಯೆಯ ದಿನ ಆಚರಿಸುವಂತಹ ಆಷಾಢ ಅಮಾವಾಸ್ಯೆ ಅಥವಾ ಆಟಿ ಅಮಾವಾಸ್ಯೆಯ ವಿಧಿವಿಧಾನಗಳು ಹೇಗಿರ್ತವೆ, ಯಾವ ರೀತಿಯಲ್ಲಿ ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಿನ ನಾಲ್ಕನೆಯ ದಿನಾಂಕದಂದು ಈ ಅಮಾವಾಸ್ಯೆ ಬಂದಿದೆ. ಆಷಾಢ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ವ್ರತ ಇದು ಬಂದಿದೆ. ಇದನ್ನ ಪತಿ ಸಂಜೀವಿನಿ ವ್ರತ ಅಂತಲೂ ಸಹ ಕರೀತಾರೆ. ಇದರ ಮಹತ್ವ ಏನು, ಇದರ ಆಚರಣೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಇದೆ. ಹಿಂದಿನ ವಿಡಿಯೋದಲ್ಲಿ ಭೀಮೇಶ್ವರ ವ್ರತದ ಬಗ್ಗೆ ಇರ್ತಕ್ಕಂತಹ ಒಂದು ದಂತಕಥೆಯನ್ನು ನೀವು ಆಲಿಸಿದಿರಿ. ಈಗ ಈ ಭೀಮೇಶ್ವರ ವ್ರತವನ್ನು ಯಾರ್ಯಾರು ಆಚರಿಸ್ತಾರೆ? ಮನೆಯಲ್ಲಿರ್ತಕ್ಕಂತಹ ಅವಿವಾಹಿತ ಮಹಿಳೆಯರು ಹಾಗೂ ವಿವಾಹಿತ ಮಹಿಳೆಯರು ಎಲ್ಲರೂ ಸೇರಿ ಆಚರಿಸ್ತಕ್ಕಂತಹ ಒಂದು ವಿಶೇಷವಾದಂತಹ ವ್ರತ ಇದು. ಮನೆಯಲ್ಲಿ ತಮ್ಮ ಪತಿ, ಸಹೋದರರು ಹಾಗೂ ಇತರ ಪುರುಷ ಸದಸ್ಯರ ದೀರ್ಘಾಯುಷ್ಯಕ್ಕಾಗಿ, ಅವರ ಉತ್ತರೋತ್ತರ ಪ್ರಗತಿಗೋಸ್ಕರವಾಗಿ ಇದನ್ನು ಆಚರಿಸ್ತಾರೆ. ಪ್ರಾಚೀನ ಕಾಲದಲ್ಲಿ ಇದು ಪುರಾಣಗಳಲ್ಲಿ ಹೇಳಿದ ಹಾಗೆ, ದಂತಕಥೆಗಳಲ್ಲಿ ಕಂಡುಬರುವ ಹಾಗೆ ಪತಿಯನ್ನ ಉಳಿಸ್ಕೊಳ್ಳಿಕ್ಕೋಸ್ಕರವಾಗಿ ರಾಜಕುಮಾರಿ ಮಾಡಿದಂತಹ ವ್ರತ ಇದು. ಮಣ್ಣಿನ ದೀಪಸ್ತಂಭಗಳನ್ನು ಮಾಡಿ ಕಾಳಿಕಾಂಬ ದೀಪ ಅಂತ ದೀಪಸ್ತಂಭಗಳನ್ನು ಕರೀತಾರೆ. ಆ ಕಾಳಿಕಾಂಬ ದೀಪಗಳ ಸಹಾಯದಿಂದ ಶಿವಸ್ತುತಿಯನ್ನು ಮಾಡಿ ಶಿವಪಾರ್ವತಿಯನ್ನು ಒಲಿಸಿಕೊಂಡು ಪತಿಯನ್ನು ಉಳಿಸಿಕೊಂಡ್ಲು ಅನ್ನುವಂಥ ಐತಿಹ್ಯವನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದಿರಿ. ಯಾರಾದರೂ ಇದನ್ನು ನೋಡದೇ ಇದ್ದರೆ ದಯಮಾಡಿ ಅದನ್ನು ಒಂದ್ಸಲ ನೋಡಿ. ಭೀಮ ಎನ್ನುವುದು ಈಶ್ವರನಿಗೆ ಇರ್ತಕ್ಕಂತಹ, ಶಿವನಿಗೆ ಇರ್ತಕ್ಕಂತಹ ಇನ್ನೊಂದು ಹೆಸರು. ಈ ಕಥೆಯಲ್ಲಿ ಶಿವ ಭೀಮ ಅನ್ನುವ ಹೆಸರಿನಿಂದ ಕಾಣಿಸ್ಕೊಳ್ತಾನೆ. ಅದರಿಂದ ಭೀಮೇಶ್ವರ ವ್ರತ, ಭೀಮ ಭೀಮ ಭೀಮೇಶ್ವರ ವ್ರತ, ಭೀಮನ ಅಮಾವಾಸ್ಯೆ ಇತ್ಯಾದಿ ಹೆಸರಿನಿಂದ ಕರೀತಾರೆ. ಆಷಾಢ ಮಾಸದ ಕೊನೆಯ ತಿಥಿ ಅಮಾವಾಸ್ಯೆ ಆಗಿರುತ್ತೆ. ಇಂತಹ ಅಮಾವಾಸ್ಯೆಯನ್ನು ನಾವು ಭೀಮನ ಅಮಾವಾಸ್ಯೆಯ ವ್ರತವನ್ನಾಗಿ ಆಚರಿಸ್ತೇವೆ. ಶ್ರಾವಣ ರಹಿತರು ಮತ್ತು ಅವಿವಾಹಿತ ಮಹಿಳೆಯರು ಈ ದಿನದಂದು ಉಪವಾಸವನ್ನು ಮಾಡ್ತಾರೆ. ಮನೆಯಲ್ಲಿರುವ ತಮ್ಮ ಪತಿ, ಸಹೋದರ ಹಾಗೂ ಇತರ ಪುರುಷ ಸದಸ್ಯರಿಗೆ ದೀರ್ಘಾಯುಷ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಬೆಳಗಿನಿಂದ ಸಂಜೆವರೆಗೂ ಸಹ ವ್ರತವನ್ನು ಮಾಡಿ ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಸ್ಕಂದ ಪುರಾಣದಲ್ಲಿ ಭೀಮ ಅಮಾವಾಸ್ಯೆಯ ಉಲ್ಲೇಖ ಇದೆ. ಕಾಳಿಕಾಂಬ ಅಂತ ಕರೆಯಲ್ಪಡುವ ಮಣ್ಣಿನಿಂದ ಮಾಡಿದ ಜೋಡಿ ದೀಪವು ಶಿವ ಮತ್ತು ಪಾರ್ವತಿ ದೇವಿಯನ್ನು ಪ್ರತಿನಿಧಿಸುತ್ತದೆ ಅಂತ ಹೇಳಲ್ಪಟ್ಟಿದೆ. ಅದರಲ್ಲಿ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು, ಒಡಕುಗಳು ಎಲ್ಲ ಹೋಗಿ ಪರಸ್ಪರ ಅನ್ಯೋನ್ಯತೆಯಿಂದ ಇದನ್ನ ಈ ಪೂಜೆಯನ್ನ ಮಾಡಿದ್ದೇ ಆದರೆ ಮುಂದಿನ ಜೀವನದಲ್ಲಿ ಅತ್ಯಂತ ಅನ್ಯೋನ್ಯತೆಯಿಂದ ಅವ್ರ ಜೀವನವನ್ನ ಮಾಡ್ತಾರೆ, ಬರ್ತಕ್ಕಂಥ ಸಮಸ್ಯೆಗಳನ್ನು ಎದುರಿಸ್ತಾರೆ ಅನ್ನೋದು ಅತಿ ಮುಖ್ಯವಾದಂತಹ ಒಂದು ಉದ್ದೇಶ.
ಈ ಭೀಮನ ಅಮಾವಾಸ್ಯೆಯ ವ್ರತದಲ್ಲಿ ಅತಿ ಮುಖ್ಯವಾದಂತಹ ಒಂದು ವಿಶೇಷ ಖಾದ್ಯ ಅಂತ ಹೇಳಿದ್ರೆ ಅದು ಕಡುಬು. ಆ ಮೋದಕ ಅಥವಾ ಕಡುಬನ್ನು ಕಟ್ಟುವಾಗ ಅದರೊಳಗಡೆ ಒಂದು ನಾಣ್ಯವನ್ನು ಸಹ ಇರಿಸಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಅದನ್ನ ಇಡ್ಲಿ, ಕೊಟ್ಟೆ ಕಡುಬು, ಮೋದಕ, ಗೋಧಿ ಉಂಡೆ, ಗೋಧಿ ಕಡುಬು ಇಂಥದ್ರಲ್ಲಿ ಎಲ್ಲದರಲ್ಲೂ ಸಹ ನಾಣ್ಯಗಳನ್ನು ಬಚ್ಚಿಟ್ಟು ಮಾಡ್ತಾರೆ ಹಬ್ಬವನ್ನ, ವ್ರತ ವ್ರತವನ್ನ. ಹೀಗೆ ವ್ರತವನ್ನ ಮಾಡಬೇಕಾದ್ರೆ ಮಹಿಳೆಯರು ಬೆಳಗಿನಿಂದ ಉಪವಾಸದಲ್ಲೇ ಇರಬೇಕು. ವ್ರತವನ್ನ ಮಾಡಿ ಆದ ಮೇಲೆ ಊಟದಲ್ಲಿ ಯಾವುದೇ ತರಹದ ಕರಿದ ತಿಂಡಿಯನ್ನ ಬಳಸಬಾರ್ದು ಅನ್ನುವಂತಹ ಒಂದು ನಿಯಮವೂ ಸಹ ಇದೆ. ಆಮೇಲೆ ಪಾರ್ವತಿ ದೇವಿಗೆ ಅರ್ಪಿಸಿದಂತಹ ಹಣ್ಣುಗಳು ಮತ್ತು ಹಾಲಿನ ಉತ್ಪನ್ನಗಳನ್ನ ಸೇವಿಸಿ ಉಪವಾಸವನ್ನ ಮುಗಿಸ್ಬೇಕು ಅನ್ನುವಂತಹ ನಿಯಮನೂ ಸಹ ಇದೆ. ಈ ವ್ರತವನ್ನ ಮಾಡ್ತಕ್ಕಂತಹ ಮಹಿಳೆಯರು ತಮ್ಮ ಪತಿಯ ಪಾದಪೂಜೆಯನ್ನ ಮಾಡಿ ಅದರಿಂದ ಅವರ ಆಶೀರ್ವಚನವನ್ನ ಪಡಿಬೇಕು ಅನ್ನುವಂತಹ ಮಾತಿದೆ. ಈ ಆಟಿ ಅಮಾವಾಸ್ಯೆಯನ್ನು ಅಥವಾ ಭೀಮನ ಅಮಾವಾಸ್ಯೆಯನ್ನು ಅನೇಕ ಹೆಸರುಗಳಿಂದ ಕರೀತಾರೆ. ಭೀಮನ ಅಮಾವಾಸ್ಯೆ ಅಂತಾರೆ, ಪತಿ ಸಂಜೀವಿನಿ ವ್ರತ ಅಂತಾರೆ, ಆಟಿ ಅಮಾವಾಸ್ಯೆ, ದಿನಸಿ ಗೌರಿ ಪೂಜೆ ವ್ರತ, ಜ್ಯೋತಿಸ್ತಂಭ ಗೌರಿ ವ್ರತ, ಕಾಳಿಕಾಂಬ ದೀಪ ವ್ರತ, ಭಂಡಾರದ ಹಬ್ಬ, ಈ ರೀತಿಯಲ್ಲಿ ಅನೇಕ ಹೆಸರುಗಳಿಂದ ಅದನ್ನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಕರೀತಾರೆ. ಮದುವೆ ಆಗಿ ಐದು, ಒಂಬತ್ತು ಅಥವಾ ಹದಿನಾರು ವರ್ಷಗಳ ಕಾಲ ಮಹಿಳೆಯರಿಗೆ ವ್ರತವನ್ನು ಆಚರಿಸಿದರೆ ಕುಟುಂಬಕ್ಕೆ ಅತಿ ಶ್ರೇಯಸ್ಸು ಉಂಟಾಗುತ್ತೆ ಅನ್ನುವಂತಹ ನಂಬಿಕೆನೂ ಇದೆ. ಹಾಗಾದರೆ ಈ ಭೀಮನ ಅಮಾವಾಸ್ಯೆಯ ಮಹತ್ವ ಏನು? ಮಹಿಳೆಯರು ತಮ್ಮ ಪತಿಯ ಆರೋಗ್ಯ ಹಾಗೂ ಸಂತಾನಕ್ಕಾಗಿ ಯಶಸ್ಸು, ಕಾರ್ಯ ಸಾಧನೆ ಹಾಗೂ ಜೀವನದಲ್ಲಿ ಅತಿ ಉನ್ನತವಾದಂತಹ ಸ್ಥಾನಮಾನಗಳನ್ನ ಪಡೆಯೋದಕ್ಕೋಸ್ಕರವಾಗಿ ಮದುವೆ ಆಗದೆ ಇರೋರು ಶೀಘ್ರವಾಗಿ ಕಲ್ಯಾಣ ನಮ್ಗಾಗಬೇಕು, ಒಳ್ಳೆ ಮನೆ ದೊರಕಬೇಕು, ಒಳ್ಳೆ ಮನೆತನದಲ್ಲಿ ನಾವು ಸೊಸೆಯರಾಗಿ ಹೋಗಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನ ಆಚರಿಸ್ತಾರೆ. ಆಷಾಢದ ಆರಂಭದಲ್ಲಿ ಗಂಡನ ಮನೆಯಿಂದ ತವ್ರ ಮನೆಗೆ ಹೋದ ಹೆಣ್ಮಕ್ಳು ಈ ದಿನ ಮತ್ತೆ ಗಂಡನ ಮನೆಗೆ ವಾಪಸ್ಸಾಗ್ತಾರೆ. ಭೀಮನ ಅಮಾವಾಸ್ಯೆ ವ್ರತವನ್ನ ಮಾಡಿ ಮತ್ತೆ ಜೀವನವನ್ನ ಪ್ರಾರಂಭಿಸ್ತಾರೆ. ಒಂದು ದಂತಕಥೆಯ ಪ್ರಕಾರ ದ್ರೌಪದಿಯ ಮೇಲೆ ಕಣ್ಣಿಟ್ಟ ಕೀಚಕನನ್ನ ಭೀಮ ವಧೆ ಮಾಡಿದ ದಿನ ಸ ದಿನ ಇದು. ಆದ್ರಿಂದ ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಆಚರಿಸಬೇಕು, ದುಷ್ಟರನ್ನ ನಿಗ್ರಹಿಸಬೇಕು ಅನ್ನುವಂಥ ಕಾರಣಕ್ಕಾಗಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಆಚರಿಸ್ತಾರೆ ಅಂತಕ್ಕಂತಹ ಕಥೆನೂ ಸಹ ಇದೆ. ಜ್ಯೋತಿರ್ಭೀಮೇಶ್ವರ ವ್ರತದ ಪೂಜಾ ವಿಧಾನ ಹೇಗಿದೆ ಅನ್ನೋದಂತ ನೋಡೋದಾದ್ರೆ, ಭೀಮನ ಅಮಾವಾಸ್ಯೆ ದಿನ ಮಡಿ ಉಡ್ಬೇಕು. ಮಡಿ ಇಟ್ಬಿಟ್ಟು ಪೂಜಾ ಸಾಮಗ್ರಿಗಳನ್ನ ಎಲ್ಲ ನೀಟಾಗಿ ಶುಚಿಗೊಳಿಸ್ಕೊಂಡ್ಬಿಟ್ಟು ಜೋಡಿಸ್ಕೋಬೇಕು. ಒಂದು ಪೀಠದಲ್ಲಿ ರಂಗೋಲಿ ಹಾಕಿ ಅದರ ಮೇಲೆ ಹೂವು, ಅರಿಶಿನ, ಕುಂಕುಮ, ಅಕ್ಷತೆ ಇಟ್ಟು ಆ ರಂಗೋಲಿಗೆ ಮೊದಲು ಪೂಜೆಯನ್ನು ಸಲ್ಲಿಸಬೇಕು. ನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತುಂಬಿ ಅಕ್ಕಿ ಮೇಲೆ ಅರಿಶಿನದಿಂದ ಓಂ ಹಾಗೂ ಶ್ರೀ ಎನ್ನ ಎಂಬ ಬೀಜಾಕ್ಷರಗಳನ್ನು ಬಿಡಿಸಿ ಅದರ ಮೇಲೆ ಎರಡು ಕಡೆ ಎರಡು ಎರಡೆರಡು ವೀಳ್ಯದೆಲೆಗಳನ್ನು ಇಟ್ಟು ಅದರ ಮೇಲೆ ಅರಿಶಿನ, ಕುಂಕುಮ, ಹೂವು ಮತ್ತು ಒಂದು ಬಾಳೆಹಣ್ಣು ಇಟ್ಟು ಅದರ ಮೇಲೆ ಎರಡು ದೀಪದ ಕಂಬಗಳನ್ನು ಇಡಬೇಕು. ಆ ದೀಪದ ಕಂಬಗಳು ಶಿವ ಪಾರ್ವತಿಯರ ಪ್ರತೀಕವಾಗಿದೆ ಅಂತ ನಂಬಲಾಗಿದೆ. ಈ ದೀಪಗಳಿಗೆ ಅರಿಶಿನದ ಕೊಂಬನ್ನು ಕಟ್ಟಬೇಕು. ಇಲ್ಲದಿದ್ದರೆ ಅರಿಶಿನವನ್ನು ತೇಯ್ದು ಅರಿಶಿನದಿಂದ ಆ ದೀಪವನ್ನು ಅಲಂಕರಿಸೋದು ಸಹ ರೂಢಿಯಲ್ಲಿದೆ. ಕೆಲವರು ಇದನ್ನು ಸಹ ಮಾಡ್ತಾರೆ. ಆಮೇಲೆ ಶಿವಪಾರ್ವತಿಯರ ಫೋಟೋ ಇದ್ದರೆ ಅದಕ್ಕೆ ಪೂಜೆಗೋಸ್ಕರ ಅದನ್ನು ಇಟ್ಟು ಪೂಜೆಯನ್ನು ಮಾಡಲಿಕ್ಕೆ ತಯಾರಿಯನ್ನು ಮಾಡಬೇಕು. ತಟ್ಟೆ ಮುಂದೆ ಮತ್ತೆರಡು ದೀಪಗಳನ್ನು, ಇತರ ದೀಪಗಳನ್ನು ಹಚ್ಚಿಡಬೇಕು. ವೀಳ್ಯದೆಲೆ ಮೇಲೆ ಇಟ್ಟಿರತಕ್ಕಂತಹ ದೀಪ ಅಲ್ಲದೆ ಹೊರಗಡೆಯಲ್ಲಿ ಮತ್ತೆರಡು ದೀಪಗಳನ್ನು ದೀಪ ಇಟ್ಟು ಪೂಜೆ ಮಾಡಿ ಗಣೇಶನನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಅವನಿಗೆ ಪ್ರಥಮ ಪೂಜೆಯನ್ನು ಮಾಡಬೇಕು. ಕೆಲವು ಕೆಲವು ಕಡೆ ಮಣ್ಣಿಂದ ಮಾಡಿದ ಗೊಂಬೆ ಸಹ ಮಾಡಿ ಇಡ್ತಾರೆ ಗಣೇಶನ ಪೂಜೆಗೆ. ಆದರೆ ಚಿಕ್ಕ ಗಣಪತಿ ವಿಗ್ರಹ ಮಾಮೂಲಿಯಾಗಿ ಪ್ರತಿದಿನ ನಾವು ಪೂಜೆ ಮಾಡ್ತಕ್ಕಂತಹ ಗಣಪ ಗಣೇಶನ ವಿಗ್ರಹ ಆದರೂ ಆಗ್ಬೋದು, ಇಲ್ಲ ಫೋಟೋ ಆದರೂ ಆಗ್ಬೋದು, ಇಲ್ಲ ಸಗಣಿಯಿಂದ ಮಾಡಿದ ಗಣಪ ಆದರೂ ಆಗ್ಬೋದು. ಒಟ್ಟಿನಲ್ಲಿ ಗಣಪನಿಗೆ ಪ್ರಥಮ ಪೂಜೆಯನ್ನು ಸಲ್ಲಿಸಬೇಕು ವೃತಾರಂಭಕ್ಕೆ ಮೊದಲು. ನಂತರದಲ್ಲಿ ಪೂಜೆ ಸಲ್ಲಿಸಿದ ನಂತರ ಮದುವೆ ಆದವರು ಏನು ಮಾಡಬೇಕು, ಒಂಬತ್ತು ಎಳೆಯ ದಾರದಿಂದ ಹನ್ನೆರಡು ಗಂಟುಗಳಿರುವ ಗಂಟುಗಳಿರ್ತಕ್ಕಂತಹ ಒಂದು ದಾರವನ್ನು ತಯಾರಿಸ್ ತಯಾರಿಸ್ಬೇಕು. ಕೆಲವು ಕಡೆಯಲ್ಲಿ ಒಂಬತ್ತು ಎಳೆಯ ದಾರದಿಂದ ಒಂಬತ್ತು ಗಂಟುಗಳನ್ನು ಹಾಕ್ತಾರೆ, ಇನ್ನು ಕೆಲವು ಕಡೆಯಲ್ಲಿ ಒಂಬತ್ತು ಎಳೆಯ ದಾರದಿಂದ ಹನ್ನೆರಡು ಗಂಟುಗಳು ಹಾಕ್ತಾರೆ. ಅಂದರೆ ಈ ಹನ್ನೆರಡು ಗಂಟುಗಳು ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ಪ್ರತಿನಿಧಿಸ್ತವೆ ಅನ್ನುವಂತಹ ನಂಬಿಕೆಯಿಂದ ಹಾಗೆ ಗೌರಿಗೆ ಪ್ರಿಯವಾದಂತಹ ಗೌರಿ ದಾರವನ್ನು ಇಟ್ಟು ಪೂಜಿಸಬೇಕು. ಆನಂತರದಲ್ಲಿ ಅವಿವಾಹಿತ ಹೆಣ್ಮಕ್ಳಾಗಿದ್ರೆ ಐದು ಎಳೆ ದಾರದಿಂದ ಐದು ಗಂಟುಗಳನ್ನು ಮಾಡ್ಕೊಳ್ಬೇಕು. ಐದು ದಾರ ಐದು ಎಳೆಯ ದಾರದಿಂದ ಐದು ಗಂಟುಗಳನ್ನು ಕಟ್ಟಿರ್ತಕ್ಕಂತಹ ದಾರವನ್ನು ತಯಾರಿಸಿ ಅದರಿಂದ ಸಂಕಲ್ಪ ಮಾಡ್ಕೊಳ್ಬೇಕು. ವಿವಾಹಿತೆಯರು ಏನು ಮಾಡ್ತಾರೆ, ಶಿವಪಾರ್ವತಿಯ ಪೂಜೆ ನಂತರ ಪತಿ ಪಾದ ಪೂಜೆ ಮಾಡ್ತಾರೆ, ಅವರಿಂದ ಆ ಗೌರಿ ದಾರವನ್ನು ಕೈಗೆ ಕಟ್ಟಿಸ್ಕೊಳ್ತಾರೆ. ಅವಿವಾಹಿತೆಯರು ಏನು ಮಾಡ್ತಾರೆ, ತಾಯಿಯಿಂದ ತಮ್ಮ ಕೈಗೆ ಈ ಐದು ಎಳೆಯ ದಾರ, ಐದು ಗಂಟುಗಳಿರ್ತಕ್ಕಂತಹ ದಾರವನ್ನು ತಾಯಿಯಿಂದ ಕಟ್ಟಿಸ್ಕೊಂಡು ವ್ರತವನ್ನು ಆರಂಭಿಸ್ತಾರೆ. ಇದೇ ಸಂಕಲ್ಪ ಮಾಡ್ತಕ್ಕಂತಹ ಕ್ರಿಯೆ. ಶಿವಪಾರ್ವತಿಯರ ಪ್ರತೀಕವಾದ ದೀಪಗಳನ್ನು ಆರಾಧನೆಯನ್ನ ದೀಪಾರಾಧನೆಯನ್ನ ಮಾಡಬೇಕು. ಶಿವಪಾರ್ವತಿಯರನ್ನ ಆ ದೀಪಗಳಿಗೆ ಆವಾಹನೆ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನೈವೇದ್ಯ, ಹೂವು, ಹಣ್ಣು, ದೀಪ ಧೂಪಗಳಿಂದ ಶಿವ ಅಷ್ಟೋತ್ತರ, ಗೌರಿ ಅಷ್ಟೋತ್ತರಗಳೊಂದಿಗೆ ಪೂಜೆ ಮಾಡಬೇಕು. ಸಾಧ್ಯ ಆದರೆ ಲಲಿತಾ ಸಹಸ್ರನಾಮವನ್ನು ಪಠಿಸಿದ್ರೆ ಶ್ರೇಯಸ್ಕರ ತುಂಬ ಅಂತ ಹೇಳ್ತಾರೆ. ಹೀಗೆ ಈ ವ್ರತವನ್ನು ಮಾಡಬೇಕಾದ್ರೆ ಭಂಡಾರ ಒಡೆಯುವುದು ಅನ್ನುವಂತಹ ಒಂದು ಕ್ರಿಯೆ ನಡೆಯುತ್ತೆ. ಇದು ಏನಪ್ಪಾ ಅಂದರೆ ಕೆಲವೆಡೆ ಈ ವ್ರತವನ್ನು ಭಂಡಾರದ ಹಬ್ಬ ಅಂತಲೂ ಸಹ ಆಚರಿಸ್ತಾರೆ. ಈ ದಿನವನ್ನು ಹೆಣ್ಮಕ್ಳು ತಮ್ಮ ಅಣ್ಣ ತಮ್ಮಂದಿರ ಒಳಿತಿಗಾಗಿ ಆಚರಿಸ್ತಾರಂತೆ. ಹಾಗೆ ಗಂಡ್ಮಕ್ಳು ತಮ್ಮ ಸಹೋದರಿಯರ ಜೀವನ ಚೆನ್ನಾಗಿರ್ಲಿ ಎಂದು ಹಾರೈಸ್ತಾರಂತೆ. ನೋಡಿ, ಸ್ವಂತ ಅಣ್ಣ ತಂಗಿಯರಲ್ಲಿ ಇರ್ತಕ್ಕಂತಹ ಬಾಂಧವ್ಯವನ್ನು ಹೆಚ್ಚು ಮಾಡ್ತಕ್ಕಂತಹ ಹಬ್ಬ ಇದು. ಈ ವಿಶೇಷ ದಿನದಂದು ಏನ್ ಮಾಡ್ತಾರೆ, ಕರಿಕಡುಬನ್ನು ತಯಾರಿಸ್ತಾರೆ. ತಯಾರಿಸುವಾಗ ಅದರೊಳಗಡೆ ನಾಣ್ಯವನ್ನ ಇಡ್ತಾರೆ. ಸಾಧಾರಣವಾಗಿ ಈ ಆ ದಿನದಲ್ಲಿ ಉಪಯೋಗಿಸ್ತಕ್ಕಂತಹ ಕಡುಬೆ ಆಗ್ಬೋದು, ಮೋದಕವೇ ಆಗ್ಬೋದು, ಕರಿಕಡುಬೆ ಆಗ್ಬೋದು, ಯಾವುದನ್ನೇ ಮಾಡೋದಾದ್ರೂ ಸಹ ಮಧ್ಯದಲ್ಲಿ ಒಂದು ನಾಣ್ಯವನ್ನು ಇಟ್ಟು ಅದನ್ನು ತಯಾರಿಸಲಾಗುತ್ತೆ. ಅದು ವಿಶೇಷ.
ಇದನ್ನು ನಂತರ ಹೊಸ್ಲ ಮೇಲಿಟ್ಟು ಪೂಜೆ ಮಾಡಬೇಕು. ಹೊಸ್ಲ ಮೇಲೆ ಇಟ್ಟು ಪೂಜೆ ಆದ ನಂತರ ಅಣ್ಣ ಅಥವಾ ತಮ್ಮ ಯಾರು ಗಂಡು ಮಕ್ಕಳು ಅಲ್ಲಿರ್ತಾರೋ ಅವರು ತಮ್ಮ ಮೊಣಕೈಯಿಂದ ಈ ಭಂಡಾರವನ್ನ ರಪ್ ಅಂತ ಹೊಡಿಬೇಕು. ಹೊಡೆದು ನಾಣ್ಯವನ್ನ ಹೊರಗೆ ಬರುವ ಹಾಗೆ ಮಾಡಬೇಕು. ತಂಗಿ ಆದವಳು ಏನ್ ಮಾಡ್ತಾಳೆ, ಅಣ್ಣನ ಆಶೀರ್ವಾದ ಪಡಿತಾಳೆ. ಅಕ್ಕ ಆದ್ರೆ ತಮ್ಮನಿಗೆ ಆಶೀರ್ವಾದವನ್ನ ಮಾಡ್ತಾಳೆ. ಹಾಗೆ ಪರಸ್ಪರ ಉಡುಗೊರೆಗಳನ್ನ ಕೊಟ್ಟು ಪರಸ್ಪರ ಶುಭಾಶಯಗಳನ್ನ ಹೇಳ್ತಾರೆ. ಆಟಿ ಅಮಾವಾಸ್ಯೆ ಅಂತ ದಕ್ಷಿಣ ಕನ್ನಡದ ಕಡೆ ಆಚರಿಸ್ತಾರೆ. ಆಟಿ ಅಂತ ಹೇಳಿದ್ರೆ ಆಷಾಢ ಅಂತ. ಈ ದಿನ ಹಾಲೆ ಮರದ ಕಷಾಯವನ್ನ ಸೇವಿಸಲಾಗುತ್ತೆ. ಹಾಲೆ ಮರ ಅಂತ ಹೇಳಿ ಒಂದು ಜಾತಿಯ ಸಸ್ಯ, ಅದು ಔಷಧೀಯ ಸಸ್ಯ. ಅದರ ಚಕ್ಕೆಯನ್ನ ಹಿಂದಿನ ದಿನನೇ ತಗೊಂಡ್ ಬರ್ತಾರೆ. ಚಕ್ಕೆಯನ್ನ ಮೇಲ್ಗಡೆ ಇರ್ತಕ್ಕಂತಹ ಚಕ್ಕೆಯನ್ನ, ಸಿಪ್ಪೆಯನ್ನ ಸ್ವಲ್ಪ ತಗೊಂಡ್ ಬರ್ತಾರೆ. ಅದನ್ನ ಕಷಾಯ ಮಾಡಿ ಕಷಾಯವನ್ನು ಸೇವಿಸಿದ್ರೆ ಬಹಳ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಯಾವುದೇ ಥರದ ಕಾಯಿಲೆಗಳು ನಮಗೆ ಬರೋದಿಲ್ಲ. ಆಟಿ ಅಮಾವಾಸ್ಯೆಯಲ್ಲಿ ಕಷಾಯ, ಹಾಲೆ ಮರದ ಕಷಾಯವನ್ನು ಕುಡಿದವರು ವರ್ಷ ಪೂರ್ತಿ ಆರೋಗ್ಯವಂತರಾಗಿರ್ತಾರೆ, ನಿರೋಗಿಗಳಾಗಿರ್ತಾರೆ. ಈ ಹಾಲೆ ಮರಕ್ಕೆ ದೈವಿಕ ಶಕ್ತಿ ಇದೆ ಅಂತಲೂ ಸಹ ಹೇಳ್ತಾರೆ. ಇದನ್ನು ಸಪ್ತಪರ್ಣಿ ಮರ ಎಂದು ಸಹ ಕರೀತಾರೆ. ಈ ರೀತಿಯಲ್ಲಿ ಈ ವ್ರತವನ್ನ ಅನೇಕ ಹೆಸರುಗಳಿಂದ ಕರೀತಾರೆ. ಎಲ್ಲವೂ ಸಹ ಮನೆಯ ಸದಸ್ಯರ ಒಳಿತಿಗಾಗಿನೇ ಇರುತ್ತೆ. ಹೆಣ್ಮಕ್ಳು ಮಾಡೋದು ಗಂಡು ಮಕ್ಕಳ ಶ್ರೇಯಸ್ಸನ್ನ, ದೀರ್ಘಾಯುಷ್ಯವನ್ನು ಕೋರುತ್ತೆ. ಗಂಡು ಮಕ್ಕಳು ಕೋರೋದು, ಗಂಡು ಮಕ್ಕಳು ಪೂಜೆ ಮಾಡಿದ್ರೆ ಅಲ್ಲಿ ಹೆಣ್ಣು ಮಕ್ಕಳ ದೀರ್ಘಾಯುಷ್ಯವನ್ನ ಅವರಿಗೆ ಒಳ್ಳೆಯ ರೀತಿಯಲ್ಲಿ ಮದುವೆ ಮುಂಜಿಗಳು ನಡೆದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮನೆತನಗಳಿಗೆ ಅವರು ಸಾಗ ಹಾಕ್ಲಿಕ್ಕೆ ಈ ರೀತಿಯಲ್ಲಿ ಅನೇಕ ಬೇಡಿಕೆಗಳನ್ನ ಇಟ್ಬಿಟ್ಟು ಇದನ್ನ ಮಾಡ್ತಾರೆ. ಈ ಹಬ್ಬದಿಂದ ಏನಾಗುತ್ತೆ, ಎಲ್ಲ ಜನರಿಗೂ ಸಹ ಒಳಿತೇ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಎನ್ನುವಂತಹ ಒಂದು ವಿಶೇಷವಾದ ಮಂತ್ರ ಇದೆಯಲ್ಲ, ಇದರ ಸಾರ್ಥಕತೆಯನ್ನು ನಾವು ಈ ವೃತ್ತದಲ್ಲಿ ಕಾಣಬಹುದು ವೀಕ್ಷಕರೇ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.